ಹಾಯ್, ನಮಸ್ಕಾರ. ನಾನು ದಿನೇಶ್ ಉಪ್ಪಿ ಪ್ರಜಾಕೀಯ ಮಾತಾಡ್ತಾ ಇದ್ದೀನಿ. ಆಗಸ್ಟ್ 12 ಇವತ್ತು ಪ್ರಜಾಕೀಯ ದಿನ. ಇದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿನ ಹಂಚ್ಕೊಬೇಕು ಅಂತ, ನನ್ನ ಮನಸ್ಸಲ್ಲಿ ಏನಿದೆ ಅಂತ ಹೇಳ್ಕೊಬೇಕು ಅಂತ ನಾನು ಒಂದು ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ನಿಮಗೆ ಏನಾದ್ರು ಅನಿಸಿದ್ರೆ ಕಾಮೆಂಟ್ ಮಾಡಿ, ಅಥವಾ ನೀವು ಒಂದು ಚಿಕ್ಕದಾಗಿ ವಿಡಿಯೋ ಮಾಡಿ ಹಾಕಿ. ಪ್ರಜಾಕೀಯ ಅಂದರೆ ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಅಂತ ಸ್ಥಾಪನೆ ಆಗಿರೋ ಒಂದು ಪಕ್ಷ. ಇದರ ಸಂಸ್ಥಾಪಕರು ನಟ ಉಪೇಂದ್ರ ಅವರು. ಸರಿ, ನಾನು ಹೆಮ್ಮೆಯಿಂದ ಹೇಳ್ಕೊಂತೀನಿ, ಪ್ರಜಾಕೀಯ ಥರ ಇಡೀ ಪ್ರಪಂಚದಲ್ಲಿ ಯಾವುದೇ ಒಂದು ಪಕ್ಷ ಇಲ್ಲ ಅಂತ. ಏನಕ್ಕೆ ಅಂದರೆ, ಪ್ರಜಾಕೀಯದಲ್ಲಿ ಏನಿದೆ ಅಂಶಗಳು, ಅದು ಇರೋದು ಭಾರತದ ಸಂವಿಧಾನ ಅಥವಾ ಸಂವಿಧಾನ ಏನಿದೆ ಅದ್ರ ಮೂಲ ತತ್ವಗಳು ಏನಿದೆ ಅದ್ರ ಪ್ರಕಾರನೇ ಪ್ರಜಾಕೀಯದ ಮೂಲ ಉದ್ದೇಶಗಳಿವೆ. ಫಾರ್ ಎಕ್ಸಾಂಪಲ್, ಈಗಿನ ರಾಜಕೀಯ ವ್ಯವಸ್ಥೆ ನೋಡ್ಕೊಂಡ್ರೆ ಸಂವಿಧಾನದ ಪ್ರಕಾರ ಯಾರೂ ಆಡಳಿತ ನಡೆಸ್ತಾ ಇಲ್ಲ. ಎಲ್ಲ ಇಂಡೈರೆಕ್ಟಾಗಿ ಈ ಮೋಸ, ದಗ ಆ ಥರದಿಂದಲೇ ಆಡಳಿತ ನಡೆಸ್ತಾ ಇರೋದು. ಪ್ರಜಾಕೀಯದ ಬಗ್ಗೆ ನಾನು ಮಾತಾಡಬೇಕು ಅಂತ ಬಂದೆ. ಪ್ರಜಾಕೀಯ ಇಲ್ಲಿಗೆ ಸ್ಥಾಪನೆಯಾಗಿ 8 ವರ್ಷ ಕಳೆತು. ಇದರ ಸಂಸ್ಥಾಪಕ ನಟ ಉಪೇಂದ್ರ ಅವರು. ಎಷ್ಟೋ ಜನ ಪ್ರಜಾಕೀಯ ಕಾನ್ಸೆಪ್ಟು ಚೆನ್ನಾಗಿದೆ, ಅದಿನ್ನೂ ವರ್ಕೌಟ್ ಆಗಲ್ಲ, ಅದು ಬರಬೇಕೆ ಇನ್ನೂ 20 ವರ್ಷ ಅಡ್ವಾನ್ಸ್ ಆಗೋಯ್ತು. ಏನಕ್ಕೆ ಅಡ್ವಾನ್ಸ್ ಆಯಿತು? ನಟ ಉಪೇಂದ್ರ ಅವ್ರ ಥಿಂಕಿಂಗೇ ಅದೇ ರೀತಿ. ಅಡ್ವಾನ್ಸ್ ಏನಲ್ಲ ಆ್ಯಕ್ಚುಲಿ, ಇದು ರಿಯಾಲಿಟಿ. ನಿಜ ಕಂಡ್ರೆ ಎಲ್ಲರಿಗೂ ಏನೋ ಒಂಥರ ಆಗ್ಬಿಡ್ತದೆ. ಅದರಿಂದ ಸುಳ್ಳಿನ ಪ್ರಪಂಚದಲ್ಲಿರೋರಿಗೆ ಇದನ್ನು ಅಕ್ಸೆಪ್ಟ್ ಮಾಡ್ಕೊಳಕ್ಕೆ ಆಗ್ತಾಯಿಲ್ಲ. ಪ್ರಜಾಕೀಯ ಕಾನ್ಸೆಪ್ಟ್ ನೋಡಿ ಇದು ಆಗುತ್ತೋ ಇಲ್ವೋ ಅಂತ ಅಂದ್ಕೊಂಡಿದ್ರು ಎಷ್ಟೋ ಜನ. ಬಟ್ ಇದಕ್ಕೆ ತುಂಬ ಒಳ್ಳೆ ಪ್ಲಸ್ ಪಾಯಿಂಟು ಅಂದರೆ ಒಳ್ಳೆ ಗುಡ್ ಒಪಿನಿಯನ್ ಬರ್ತಾಯಿದೆ. ಎಷ್ಟೋ ಜನ ಸರ್ಕಾರಿ ಅಧಿಕಾರಿಗಳಿಗೂ ಗೊತ್ತಿದೆ ಇದು ಒಳ್ಳೆ ಒಂದು ಕಾನ್ಸೆಪ್ಟು. ಬಟ್ ಇದು ಚಾಲನೆ ಹೇಗೆ ಮಾಡೋದು ಅಂದರೆ, ನಾನೊಬ್ಬ ಒಬ್ಬ ವ್ಯಕ್ತಿಯಿಂದ ಇದಾಗಲ್ಲ, ಎಲ್ಲರೂ ಚೇಂಜ್ ಆಗಬೇಕು. ಎಲ್ಲರೂ ಚೇಂಜ್ ಆದರೆ ಆಟೋಮೆಟಿಕಲಿ ಇದು ಕಾನ್ಸೆಪ್ಟ್ ಚೆನ್ನಾಗಿ ವರ್ಕೌಟ್ ಆಗುತ್ತೆ. ಕೆಲವೊಂದು ಜನ ಹೇಳ್ತಾ ಇದ್ದಾರೆ ಇದು ಒಂದು 20 ವರ್ಷ ಅಡ್ವಾನ್ಸ್. ಹೌದು, ಇದೊಂದು 20 ವರ್ಷ ಅಡ್ವಾನ್ಸೇ ಇರ್ಬೋದು. ಫಾರ್ ಎಕ್ಸಾಂಪಲ್, ಉಪೇಂದ್ರ ಅವರು ಅವಾಗ ಓಮ್ ಮೂವಿ ಅಥವಾ ಎ ಮೂವಿ ಮಾಡಿದಾಗ, ಏ ಇದು ಯಾವುದೋ ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂತ ಇದ್ರು. ಬಟ್ ಇವಾಗ ಅರ್ಥ ಆಗಿದೆ ಎಷ್ಟೋ ಜನಕ್ಕೆ, ಇದು 20 ವರ್ಷ ಹಿಂದೆನೇ ಬಂದಿತ್ತು, ಇವಾಗ ನಮಗೆ ಅರ್ಥ ಆಗಿದೆ ಅಂತ. ಹೌದು, ಬಟ್ ಅವತ್ತೇ ಉಪೇಂದ್ರ ಹೇಳಿದರು ಫಸ್ಟ್ ಇಂಡಿಯಾನ ಕ್ಲೀನ್ ಮಾಡಬೇಕು ಅಂತ. ಅವಾಗ ಯಾರೂ ನಂಬೇ ಇರಲಿಲ್ಲ. ಇವಾಗ ಮೋದಿ ಹೇಳ್ತಾವ್ರೆ ಅಂದ್ಬಿಟ್ಟು ಎಲ್ಲರೂ ಇಂಡಿಯಾನ ಕ್ಲೀನ್ ಮಾಡಬೇಕು ಅಂತ ಇದ್ದಾರೆ. ಬಟ್ ಇಂಡಿಯಾನ ಕ್ಲೀನ್ ಮಾಡಬೇಕು ಅಂದರೆ ಮೋದಿ ಒಬ್ಬ ಆಗಲಿ ಉಪೇಂದ್ರ ಒಬ್ಬ ಆಗಲಿ ಆಗಲ್ಲ. ಅದರಲ್ಲಿ ನಾವು ಒಂದು ಒಂದು ಅಳಿಲು ಸೇವೆ ಅನ್ನೋ ಥರ ಕೆಲಸ ಮಾಡಬೇಕು, ಸರಿನಾ? ಮತ್ತು ನಾವು ಯಾಕೆ ಅಪ್ಪ ಅಮ್ಮ ಹಾಕಿದ್ದ ಆಲದ ಮರದ ಥರನೇ, ನಮ್ಮ ಅಪ್ಪ ಅಮ್ಮ ಹಾಕ್ತಾಯಿದ್ರು ಓಟ್ಗಳು ಇದೇ ಪಕ್ಷಕ್ಕೆ ಹಾಕ್ತಾಯಿದ್ರು, ನಮ್ಮಪ್ಪ ಅದೇ ಪಕ್ಷ, ನಮ್ಮಮ್ಮ ಅದೇ ಪಕ್ಷ, ನಮ್ಮ ತಾತ ಅದೇ ಪಕ್ಷ ಅಂತ ಇರಬೇಕು.
ಅವಾಗ ಇದ್ದಿದ್ದೇ ಆ ಪಕ್ಷಗಳು. ಆಗಿನ ಕಾಲಕ್ಕೆ ಇದ್ದಿದ್ದೇ ಎರಡೋ ಮೂರೋ ಪಕ್ಷಗಳು ನಮ್ಮ ಕರ್ನಾಟಕದಲ್ಲಿ. ಅವಾಗ ಬೇರೆ ವಿಧಿ ಇಲ್ಲ, ಹೋಗಿ ಓಟ್ ಹಾಕ್ತಾಯಿದ್ರು. ಇವರೆಲ್ಲ ಅಂದರೆ ಇವರು ಓಟ್ ಹಾಕಬೇಕು ಅಂದ್ಬಿಟ್ಟು. ಬಟ್ ಇವಾಗ ಬಂದು ತುಂಬ ಇಂಪ್ರೂವ್ ಆಗಿದೆ. ಮತ್ತು ಅಪ್ಪ ಹಾಕಿದ ಆಲದ ಮರದ ಥರನೇ ಹೆಂಗಿರಬೇಕು, ನಾವ್ಯಾಕೆ ಚೇಂಜ್ ಆಗಬಾರ್ದು? ಎಲ್ಲ ವಿಷಯದಲ್ಲೂ ಹೇಳ್ತಾರೆ ಅಪ್ಪ ಹಾಕಿದ ಆಲದ ಮರ ಹೆಂಗೆ ನಾವೇ ಚೇಂಜ್ ಆಗಬೇಕು ಅಂತ. ಈ ವಿಷಯದಲ್ಲಿ ಹೆಂಗೆ ಚೇಂಜ್ ಆಗಬಾರ್ದು? ಒಂದು ರಾಜಕೀಯ ಅಂತ ಬಂದಾಗ ಹೆಂಗೆ ಚೇಂಜ್ ಆಗಬಾರ್ದು? ಹಳಬ್ರನ್ನೇ ಹೆಂಗೆ ಓಟ್ ಹಾಕಿ ಗೆಲ್ಲಿಸ್ಬೇಕು, ಹೊಸಬ್ರು ಹೆಂಗೆ ಬರಬಾರ್ದು? ಹೆಂಗೆ ಅವರ ಯಾರು ಗೆದ್ದಿರ್ತಾನೆ ಒಬ್ಬ MLA ಅಥವಾ MP, ಅವ್ರ ಮಗನೇ ನಿಂತ್ಕೊಬೇಕು. ಹೆಂಗೆ ಅವನು ಹೊಸಬನ್ ತರಲ್ಲ? ಯಾಕೆಂದರೆ ಇದು ಬಿಸ್ನೆಸ್ ಆಗಿ ತುಂಬ ಕನ್ವರ್ಟ್ ಮಾಡ್ಕೊಂಡು ತುಂಬ ದಿವಸ ಆಗೋಗಿದೆ. ಸೊ ಈ ಬಿಸ್ನೆಸ್ ಅನ್ನೋದನ್ನ ಕಿತ್ತು ಎಸಿಬೇಕು ಫಸ್ಟು. ಇದು ಬಿಸ್ನೆಸ್ ಅಲ್ಲ, ಸೇವೆ. ಸೇವೆ ಅಂದ್ರೇನು? ಇವರೇನು ಅವ್ರ ಅಪ್ಪನ ಮನೆಯಿಂದ ಏನು ಯಾರೂ ದುಡ್ಡು ತಂದು ಹಾಕ್ತಾಯಿಲ್ಲ. ನಮ್ಮ ಟ್ಯಾಕ್ಸ್ನ ನಮಗೇನೆ ಒಂದು ಕೆಲಸದ ಮುಖಾಂತರ ಒದಗಿಸೋದೇ ಸೇವೆ. ಬಟ್ ಇವರು ಒದಗಿಸ್ತಾ ಇದ್ದಾರಾ? ನೀವೇ ಯೋಚನೆ ಮಾಡಿ. ಬಟ್ ಯಾರೋ ಒಬ್ಬಂಗೆ ಒಂದು ರೋಡ್ ಹಾಕ್ಬಿಟ್ರು, ಒಂದು ದೇವಸ್ಥಾನ ಕಟ್ಕೊಟ್ಬಿಟ್ರು ಅಂದಿದ ತಕ್ಷಣಕ್ಕೆ ಅದು ಸೇವೆ ಅಲ್ಲ, ಸರಿನಾ? ಉತ್ತಮವಾದ ಆಡಳಿತ, ಉತ್ತಮವಾದ ಶಿಕ್ಷಣ, ಉತ್ತಮವಾದ ಆರೋಗ್ಯ ಕೊಟ್ಟರೇ ಸೇವೆ ಅದು, ಸರಿನಾ? ನಾವೇನು ಹೇಳ್ತಾ ಇದ್ದೀವಿ ಅಂದರೆ ಎಜುಕೇಷನ್ನು, ಹೆಲ್ತು ಎರಡನ್ನೂ ಫ್ರೀಯಾಗಿ ಕೊಟ್ಬಿಡಿ. ಫ್ರೀ ಅಂದರೆ ಈಗಿದೆಯಲ್ಲ ಆ ಥರ ಫ್ರೀ ಅಲ್ಲ, ಅತ್ಯುತ್ತಮ ಎಜುಕೇಷನ್ನು, ಅತ್ಯುತ್ತಮ ಹೆಲ್ತು, ಉತ್ತಮ ಆಯಾ ಗ್ರಾಮ ಪಂಚಾಯಿತಿ ಲೆವೆಲ್ಗೆ ಅಥವಾ ಆಯಾ ಹೋಬಳಿ ಲೆವೆಲ್ಗೆ ಉತ್ತಮ ದರ್ಜೆಯ ಶಾಲೆಗಳು, ಉತ್ತಮ ದರ್ಜೆಯ ಆಸ್ಪತ್ರೆಗಳು ಇವನ್ನ ಕೊಟ್ಟರೆ ಸಾಕು. ಜನಕ್ಕೆ ಅಲ್ಲೇ 1ರಿಂದ 2 ಲಕ್ಷ ವರ್ಷಕ್ಕೆ ಉಳಿಯುತ್ತೆ. ಅವರೇ ಸರ್ಕಾರಕ್ಕೆ ಸಾಲ ಕೂಡ.
ಎಜುಕೇಷನ್, ಹೆಲ್ತ್ ಕೆಲವೊಬ್ರು ಹೇಳ್ತಾರೆ ಈಗ ಇಷ್ಟು ಕೊಟ್ಟರೆ ಸಾಕು.
ಫ್ರೀ ಕೊಡ್ತಾ ಇಲ್ವ ಅಂತ. ಈಗಿರೋ ಫ್ರೀ ಯಾರಿಗೂ ಬೇಡ. ಅತ್ಯುತ್ತಮ ಶಿಕ್ಷಣ, ಅತ್ಯುತ್ತಮ ಆರೋಗ್ಯ, ಉತ್ತಮವಾದ ಆರೋಗ್ಯ, ಉತ್ತಮವಾದ ಶಿಕ್ಷಣ ಕೊಟ್ಟರೆ ಯಾರು ಬೇಡ ಅನ್ನಲ್ಲ. ಅದನ್ನು ಯಾರೂ ಮಾಡ್ತಾಯಿಲ್ಲ. ಏಕೆಂದರೆ ಶಿಕ್ಷಣ, ಆರೋಗ್ಯ ಆಲ್ರೆಡಿ ಒಂದು ದಂಧೆಯಾಗಿ, ಒಂದು ಬಿಸ್ನೆಸ್ ಆಗಿ ಕನ್ವರ್ಟ್ ಆಗಿಬಿಟ್ಟಿದೆ. ಆ ಬಿಸ್ನೆಸ್ಸಲ್ಲಿರೋರೆಲ್ಲ ರಾಜಕೀಯ ವ್ಯಕ್ತಿಗಳೇ ಮತ್ತು ಪ್ರಭಾವಿಗಳೇ ಇರೋದ್ರಿಂದ ಉತ್ತಮವಾದ ಶಿಕ್ಷಣ, ಉತ್ತಮವಾದ ಆರೋಗ್ಯ ಯಾರೂ ಕೊಡಲ್ಲ. ನೀವೆಷ್ಟೇ ವರ್ಷ JCB ಅಥವಾ ಯಾವುದೇ ರಾಜಕೀಯ ಪಕ್ಷಗಳಿಗೆ ನೀವು ಮತ ನೀಡಿದ್ರೂ ನಿಮ್ಮ ಮಕ್ಕಳ ಉತ್ತಮ ಶಿಕ್ಷಣ ಮತ್ತು ಉತ್ತಮ ಆರೋಗ್ಯದ ಮಟ್ಟ ಏನಾದರೂ ಸುಧಾರಣೆ ಆಗೋದಿಲ್ಲ. ನೀವು ದುಡಿದು, ನೀವು ಸಾಯೋವರೆಗೂ ದುಡಿದು ನಿಮ್ಮ ಮಕ್ಕಳ ಶಿಕ್ಷಣ, ಆರೋಗ್ಯಕ್ಕೇ ದುಡ್ದಿದ್ದೆಲ್ಲ ಹಾಕೋವಂಥ ಪರಿಸ್ಥಿತಿ ಈಗಲೂ ಇದೆ, ಮುಂದೆನೂ ಇರುತ್ತೆ. ಹೇಗೆ ಏನಕ್ಕೆ ಅಂದರೆ ನೀವು ಬದಲಾಗೋವರೆಗೂ ಇದಿದ್ದೇ ಇರುತ್ತೆ. ನೀವು ಬದಲಾಗಬೇಕು ಫಸ್ಟು. ಓಕೆ, ಇದು ಬಿಟ್ಟರೆ ಪಾರದರ್ಶಕ ಆಡಳಿತ. ಪಾರದರ್ಶಕ ಆಡಳಿತ ಒಂದು ಪ್ರೆಸೆಂಟ್ಗೆ ಸತ್ತೋಗಿದೆ.
ಅದು ಎಲ್ಲರಿಗೂ ಗೊತ್ತು. ಗ್ರಾಮ ಪಂಚಾಯಿತಿಯಿಂದಲೇ ಲೆಕ್ಕ ತಗೊಂಡ್ರು ಗ್ರಾಮ ಪಂಚಾಯಿತಿ ಒಂದು ಐದಾರು ಊರು ಅಥವಾ ಏಳು ಎಂಟು ಊರುಗಳಿಂದ ಸ್ಟಾರ್ಟ್ ಆಗುತ್ತೆ. ಬಟ್ ಏಳೆಂಟು ಊರುಗಳಲ್ಲಿ ನಡೀತಾ ಇರೋ ಭ್ರಷ್ಟಾಚಾರನೇ ಪ್ರಶ್ನೆ ಮಾಡ್ದಲ್ಲಿರೋ ನಾವು, ಅಥವಾ ಒಂದು ಗ್ರಾಮ ಪಂಚಾಯಿತಿ ಸರೌಂಡಿಂಗ್ 2-3 ಕಿಲೋಮೀಟ್ರ್ ರೇಡಿಯೇಷನಲ್ಲಿ ಆಗ್ತಾ ಇರೋ ಭ್ರಷ್ಟಾಚಾರನ ಪ್ರಶ್ನೆ ಮಾಡ್ತಾಯಿಲ್ಲ. ಬಟ್ ಫೇಸ್ಬುಕ್ಕಲ್ಲಿ ಮಾತ್ರ ಪೋಸ್ಟ್ ಹಾಕ್ತಾಯಿದ್ದೀವಿ ಎಲ್ಲರೂ, ನಾನೊಬ್ಬನೇ ಅಲ್ಲ, ಬೇರೆಯವರು, ನ್ಯಾಯ ಎಲ್ಲಿದೆ ಅಂತ. ಬಟ್ ಆ ಪೋಸ್ಟ್ ನೋಡಿ ಸ್ಕ್ರಾಲ್ ಮಾಡೋರು ತುಂಬ ಜನ ಇದ್ದಾರೆ, ನಮ್ಗೆ ಯಾಕೆ ಬೇಕು ಬಿಡು ಅಂತ. ಸರಿನಾ? ಫಸ್ಟು ನಾವು ಗ್ರಾಮ ಪಂಚಾಯಿತಿ ಲೆವೆಲಿಂದ ಸರಿಪಡಿಸ್ಕೊಂಡು ಹೋದರೆ ಆಟೋಮೆಟಿಕಲಿ ಅದು ಡಿಪಿಗೆ ಹೋಗುತ್ತೆ, ZPಗೆ ಹೋಗುತ್ತೆ, ರಾಜ್ಯಕ್ಕೆ ಹೋಗುತ್ತೆ, ದೇಶಕ್ಕೆ ಹೋಗುತ್ತೆ. ಫಸ್ಟು ನಮ್ಮ ಮೂಲನ ನಾವು ಸರಿ ಮಾಡ್ಕೊಬೇಕು. ಗ್ರಾಮ ಪಂಚಾಯಿತಿಯಿಂದ ನಾವು ಸ್ಟಾರ್ಟ್ ಮಾಡೋಣ. ಮುಂಬರುವ ಚುನಾವಣೆಗಳಿಗೆ ಉತ್ತಮವಾದ ವ್ಯಕ್ತಿನ ಆಯ್ಕೆ ಮಾಡೋಣ. ಜಾತಿ, ಧರ್ಮ, ಹಣ ಇವುಗಳನ್ನೆಲ್ಲ ಬಿಟ್ಬಿಟ್ಟು ಒಳ್ಳೆಯ ಒಂದು ವ್ಯಕ್ತಿನ ಆಯ್ಕೆ ಮಾಡಿ ಕೆಲಸ ಮಾಡೋಣ. ಉದಾಹರಣೆಗೆ ಪ್ರಜಾಕೀಯದಿಂದ ಗೆದ್ದಿರೋ ಒಂದಿಬ್ಬರು ಮೂವರು ಉದಾಹರಣೆ ಕೊಡ್ತೀನಿ. ಚೇತನ ರೇಹಳ್ಳಿ ಅಂದ್ಬಿಟ್ಟು, ಅದು ಬಿಟ್ಟರೆ ನವೀನ್ ಪ್ರಜಾಕೀಯ ಅಂದ್ಬಿಟ್ಟು, ನಮ್ಮ ತುಮಕೂರಿನ ಶಿರಾದವರು ಅಶೋಕ್ ಕೃಷ್ಣಪ್ಪ ಅಂದ್ಬಿಟ್ಟು, ಇವರೆಲ್ಲ ಪ್ರಜಾಕೀಯದ ಹೆಸರು ಹೇಳ್ಕೊಂಡು ಅಥವಾ ಪ್ರಜಾಕೀಯದಿಂದ ಗೆದ್ದವರು. ಬಟ್ ಇಲ್ಲಿನ ಮತದಾರರು 1 ರೂಪಾಯಿ ದುಡ್ಡು ತಗೊಂಡಂಗೆ ಕೆಲಸ ಮಾಡಿಸ್ಕೊತಾ ಇದ್ದಾರೆ. ಟ್ರಾನ್ಸ್ಪರೆನ್ಸ್ ಅಂದರೆ ಎಷ್ಟು ದುಡ್ಡು ಬಂದಿದೆ, ಎಷ್ಟು ದುಡ್ಡು ಹೋಗಿದೆ ಅನ್ನೋದನ್ನ ಲೆಕ್ಕ ಕೊಟ್ಟರೆ ಸಾಕು. ನಾವು ಕೇಳ್ತಾ ಇರೋದು ಅದನ್ನೇ. ಇಷ್ಟು ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಪ್ರಜಾಕೀಯ, ಜೈ ಕರ್ನಾಟಕ ಮಾತೆ, ಜೈ ಹಿಂದ್.